ಶುದ್ಧ ಕನ್ನಡದಲ್ಲಿ ಓದಿದ್ದೇನೆ.
ಹಾಂ
ಕನ್ನಡ ಬಳಕೆ ನಮಗಿರುವಷ್ಟು ಮತ್ತೆ ಇನ್ಯಾರಿಗಿಲ್ಲ, ಗೊತ್ತಾಯ್ತಾ ಇಲ್ಲ?
ಹಾಂ, ಅಲ್ಲಿ ನೀವು ನೋಡಿದ್ ನೋಡ್ರ.
ಈ ವಿಷಯದಲ್ಲಿ ಸ್ವಲ್ಪ ಸಮಯದಿಂದ ವ್ಯಾಖ್ಯಾನ ಮಾಡಿದ್ದೇವೆ ನಾವು.
ಓ, ಹ್ಞೂ, ನಮ್ಗೆ ಅರ್ಥ ಆಗಲಿಲ್ಲಪ್ಪ.
ಹಾ, ಇದು ಗೊತ್ತಾಗಿಲ್ಲ ನಿಮಗೆ? ಹೊತ್ತುಗಳೆಯದೆ ಬಳಿಕ ಬಂದಿವನ ಕುಲ ವಿತ್ತ ವಯೋ ವಿಕ್ರಮಗಳ ನೀ ನೋಡುತ್ತಿರದೆ ಕೊಡು ವಿಷಯ ಮೋಹಿಸುವಂತೆ ಬಾಲಕ್ಕೆ ಉತ್ತರ.
ಹ್ಞೂ, ಓ, ಅನುಜಗಿವನು ಸಮಯನಿಸುವವರ ನಗ ಮನುಮತ ಪ್ರತಿರೂಪ. ತತ್ತತಾರಿ ಧೀಂ ತತ್ತತಾರಿ ಧೀಂ ತತ್ತತಾರಿ ಧೀಂ ತತ್ತತಾರಿ ತತ್ತತಾರಿ ತತ್ತಾರಿ ತತ್ತತಾರಿ ಹಿಡ್ದಾಂ ತೋಂ ತರಿನತ. ಅನುಜಗಿವನು ಸಮಯನಿಸುವವರ ನಗ ಮನುಮತ ಪ್ರತಿರೂಪ,
ತೀರ್ಥ
ಮನುಮತ ಪ್ರತಿರೂಪ. ಘನಮಯ ಮನು ಇವನು ಅಲ್ಲದೆ ಅನುಜಯ ಈಯುವನು.
ಮದುವೆ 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 ಅಪ್ಪಯ್ಯ ಗಡ್ಬಿಡಿ ಅಲ್ಲಪ್ಪ, ಅಪ್ಪಯ್ಯ ಮದುವೆ.
ಯಾರಿಗೆ? ನಿಮ್ಗ? ಮದುವೆ ಯಾರಿಗೆ? ಅಪ್ಪ ಹೆಂಗ್ ಮದುವೆ?
ಅಪ್ಪಯ್ಯನಿಗೆ ಎಂತ ಮದುವೆ?
ಮತ್ತೆ ಅಪ್ಪಯ್ಯ ಮದುವೆ?
ಅಪ್ಪಯ್ಯ ಲೇಖನ ಬರೆದದ್ದು, ಲೇಖನದಲ್ಲಿ ವಿಷಯ ನಮ್ಮ ತಂಗಿ ವಿಷಯಕ್ಕೆ ಮದುವೆ.
ಓ, ಹಾ ಹಾ, ವಿಷಯ ಮದುವೆ.
ಹಾ, ಅಲ್ಲ ಅಲ್ಲ ಅಲ್ಲ, ಇದು ನಿಮ್ಮ ಮದುವೆ ಮಾಡಿಸಿ ಬರೋದಿಲ್ವಾ?
ನಿಮಗೆ ನಿಮಗೆ ಮದುವೆ ಸಂತೋಷ ಪಟ್ಟರೆ. ಹಾ, ನನಗೆ ಬರೋದಿಲ್ಲಪ್ಪ.
ಭಟ್ರಲ್ವೇ
ಭಟ್ರದು ನನಗೆ ನನಗೆ ಬರೋದು.
ಇದು? ಅದು ಬರುದಿಲ್ಲ ಅಂತ. ಹಾಯ್,
ಹ್ಞೂ, ಅದಕ್ಕೆ.
ಅಲ್ಲ ಬರಬಹುದು ಜನ, ಮತ್ತೆ ಬೇಡ ಬೇಡವಾ?
ಹ್ಞೂ ಹ್ಞೂ
ಇದು ಒಮ್ಮೆ ನೀವು ಬೇಡ ಬರುದು, ಯಾಕೆಂದ್ರೆ ನಮಗೆ ನಿಮ್ ಬಿಟ್ರಿ ಮತ್ತೆ ಜನ ಇಲ್ಲ, ಗೊತ್ತಾಯ್ತಾ ಇಲ್ಲ?
ಹ್ಞೂ
ಹಾಯ್, ಅದೆಲ್ಲ ಬೇಡ.
ಹ್ಞೂ ಹಾಂ,
ಪರರ ಹಂಗಲಿ ಗೆಲುವನೇ
ಓ, ನಿಮ್ಮಲ್ಲಿ ಬ್ರಾಹ್ಮಣರು ಇಲ್ವಾ?
ಮದನ ಮದನ ಇದ್ದಾರೆ.
ಹಾಂ ಹಾಂ, ಏ
ಯಾರು ರಾಜಪುರೋಹಿತರಿಗೆ ಬರಲಿ ಕೇಳಿ. ಪುರೋಹಿತರೆ, ಅತಿ ಶೀಘ್ರದಲ್ಲಿ ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗ್ಬೇಕು. ಅತಿ ಶೀಘ್ರದಲ್ಲಿ ಮುಖದಲ್ಲಿ ಮದುವೆ.
ಸುಮ್ಮನೊಳೆಯ ಮುಖದಲ್ಲಿ ಮದುವೆ ಮಾಡೋದು ಹೇಗದು?
ಹಾ,
ಹ್ಞೂ
ಇಷ್ಟು ದೊಡ್ಡ ಮುಖದಲ್ಲಿ ಚಪ್ರ ಹಾಕುವುದಲ್ಲಿ, ಒಲೆ ಹೂಡುವುದಲ್ಲಿ, ಅಡಿಗೆ ಮನೆಯಲ್ಲಿ, ಮಂಟಪ ಎಲ್ಲಿ, ಜನ ಕೂರುವುದಲ್ಲಿ, ಊಟ ಮಾಡುವುದಲ್ಲಿ, ಇದೇನು ಅಡಿಗೆ ಮನೆ ಒಲೆ ಅಂತ ಮಾಡ್ಕೊಂಡ್ಯಾ?
ಓ, ನನ್ನಿಂತಲೂ ನಿಮಗೆ ಗಡಿಬಿಡಿ ಹೆಚ್ಚಾಯ್ತು. ಸ್ವಲ್ಪ ತಡೀರಿ,
ಎಲ್ಲ ಮುಖದಲ್ಲಿ ಮದುವೆ
ನಿಮಗೆ ವಿಷಯ ಹೇಳಲೇ ಇಲ್ಲ.
ಎಂತದ್ದು?
ಪುರೋಹಿತ್ರೆ, ಮೊನ್ನೆ ನಮ್ಮ ಅಪ್ಪಯ್ಯ ಹೋದ್ರಲ್ಲ,
ಹೌದಾ? ಅಯ್ಯೋ ಹೇಳಲ್ಲ, ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೇನೋ. ಎರಡು ಬೆದರುಗಳು, ನಾಲ್ಕು ಅಡ್ಡ ಹಾಕ್ಲಿಕ್ಕೆ, ಒಂದು ಹೆಡೆ, ಬಿಳಿ ವಸ್ತ್ರ.
ನಿಮಗೆ ಎಂತಾಯ್ತು?
ನೀನು ಅದು ಅಪ್ಪಯ್ಯ ಅಲ್ಲ, ಅಪ್ಪಯ್ಯ ಹೋದ್ರು ಅಂದೆಲ್ಲ.
ನೀವು ಈಗ ಬಂದದ್ದು ಎಲ್ಲಿಂದ? ಮಗು, ನನ್ನ ಮಾತಿ ಪೂರ್ಣ ವಿರಾಮ ಇನ್ನೂ ಬರಲಿಲ್ಲ. ಮಾತಿಗೊಂದು ಪೂರ್ಣ ವಿರಾಮ ಅಂತ ಗೊತ್ತುಂಟ ನಿಮಗೆ?
ವಿರಾಮ ಉಂಟ?
ಮತ್ತೆ ನೀವು ಒದ್ದೆಲ್ಲ ಬಾಯಿ ಹಾಕಿದ್ರಿ.
ಎಲ್ಲಿ ಉಂಟೇನೋ? ಹಾ,
ಮೊನ್ನೆ ನಮ್ಮ ಅಪ್ಪಯ್ಯ ಹೋದ್ರಲ್ಲ ಚಂದನಾವತಿಗೆ, ಅಲ್ಲಿ ಪೂರ್ಣ ವಿರಾಮ ಬೀಳ್ತಿತ್ತು.
ಅಯ್ಯೋ, ಅದು ಹೇಳುದು ಬಿಟ್ಟು ನಮ್ಮಪ್ಪ ಚಂದನಾವತಿಗೆ ಹೋದ್ರಲ್ಲ, ಇಷ್ಟು ಹೇಳಿದ್ರೆ ಆಗುದಿಲ್ವಾ?
ಎಲ್ಲವರಾಗೆ ಮಾತಾಡಿದ್ರೆ ನಾನು ಮತ್ತೆ ಪ್ರತ್ಯೇಕ ಏನಾಗ್ತೇನೆ?
ಓ, ಅದು ಪ್ರತ್ಯೇಕ.
ಮೊನ್ನೆ ಹೋದರು ನನಗೆ ಲೇಖನ ಬರೆದಿದ್ದಾರೆ.
ಏ ನಿಂಗೆ ಬರ್ದಿದ್ದ? ಏನ್ ಬರ್ದ್ರು?
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ ಸುಪ್ರೇಮದಿಂ ತನ್ನ ಮಗ ಮದನಂಗೆಮಿಗೆ ಬರೆಸಲೇಖನ ಚಂದ್ರಹಾಸ ಮಾಹಿತನು ಮೇಲಾಗಿ ನಮ್ಮ ಸೀಮೆಗೆ ಅರ್ಧಾತಪ್ಪ ಮೆಂದಿತನ್ನು ಕಳುಹಿಸಿ ನಿನ್ನ ಬಳಿಗೆ ಇರುವುದು ಹೊತ್ತುಗಳಿದ ಬಳಿಕ ಬಂದವನ ಕುಲವೆತ್ತವಯೋ ವಿಕ್ರಮಗಳನ್ನು ನೋಡ್ತಿದ್ದೆ ಕೊಡುವಿಸಿ ಹೋಯಿತು ಅಂತ ಬಲಕ್ಕೆ ಉತ್ತರಬಹುದು. ಅರ್ಥವಾಯಿತೆ?
ಇದು ಎಂತದ್ದ ಇದು?
ಸ್ವಾಮಿ, ನಿಮ್ಗೆ ಅರ್ಥ ಆಯ್ತಾ?
ಅಲ್ಲ, ಓದ್ದ ಅವನಿಗಾದ್ರೂ ಅರ್ಥ ಆಗ್ಬೇಕಲ್ಲ, ನನಗೆ ಅರ್ಥ ಆಗುದಿಲ್ಲ.
ನನಗರ್ಥ, ನನಗವರಿಗೆ ಸತ್ಯ ಮಾತ್ರ ಅರ್ಥ ಆದದ್ದು, ನಿಮಗೆ ಆಯ್ತಾ ಇಲ್ವಾ?
ನಿನಗೆ ಅರ್ಥ ಆಯ್ತಾ?
ಹಾ,
ಮತ್ತೆ ಕಣ್ಣು ಮುಚ್ಕೊಂಡು ಓದ್ತಿದ್ದಲ್ಲ ಅದನ್ನ.
ಕಣ್ಣು ಹೊಡೆದ್ರೆ ನಮಗೆ ತಪ್ಪೇ ಆಗ್ತದೆ.
ವಾ, ಇದೇನಿದು?
ಕಂಠಪಾಠದ ಹಣೆ ಬರವೇ ಹಾಗೆ.
ಲಿಖಿತಂ ಲಿಖಿತಂ ಮಮ ಲಿಖಿತಂ ಓದಲಿಕ್ಕೆ ಇದು ಅಸಾಧ್ಯ ಆದಂಗ ಆಯ್ತು. ಏನು ಸರಿಯಾಗಿ ಹೇಳೋದು?
ಇದು ಇದು ಶ್ಲೋಕವ ಹಳೆಗನ್ನಡವ ಯಾವುದೊಂದು ಪುರುಷೋತ್ ಮಂಡೆ ಇಲ್ಲ.
ಅದು ಯಾವ ಯಾವುದೋ ಒಂದು ನಿನಗೆ ಅರ್ಥ ಆಗುದಿಲ್ಲ ಬಿಡ.
ಸರಿ, ನಿಮ್ಮ ನಿಮ್ಮ ಕೈಯಲ್ಲಿ ಕೆಲವು ಶ್ಲೋಕ ಬಿತ್ತು ಹೋಯ್ತು ಅದ್ಲಾಗೆ. ಹಾ, ಇರ್ಲಿ. ಆ ಪುರೋಹಿತ್ರೆ, ಅಂದ್ರೆ ನಮ್ಮ ಅಪ್ಪಯ್ಯ ನನಗೆ ಲೇಖನ ಬರೆದಿದ್ದಾನೆ.
ವಾ, ಹೌದು,
ಹೊತ್ತು ಗಳೆಯದ ಬಳಿಕ ಒಂದಿವನ ಕುಲವಿತ್ತ ವಯೋ ವಿಕ್ರಮಗಳ ನೀ ನೋಡುತ್ತಿರಿದೆ ಕೊಡು ವಿಷಯ ಮೋಹಿಸುವಂತ ಬಾಲಕಿಗೆ ಉತ್ತರೋತ್ತರಬಹುದು. ಓಲೆ ತನ್ನ ಓಲೆಕಾನಿಗೆ ನಮ್ಮ ತಂಗಿ ವಿಷಯ ಕೊಟ್ಟು ಮದುವೆ.
ಹೋಗುದು ಹೋಯ್ತು. ಒಂದು ರಾಜ್ಯದ ಮುಖ್ಯಮಂತ್ರಿ ಮಗಳನ್ನ ಮನ ಮನೆಗೆ ಓಲೆ ಹಚ್ಚುವ ಕೊಡು ಪರಿಸ್ಥಿತಿ.
ಬೇಡ ಪುರೋಹಿತ್ರೆ, ನನಗೆ ಏರುವ ಲಕ್ಷಣ ಕಂಡು ಬರ್ತಾ ಉಂಟು. ಏನು ಮಾತಾಡ್ತಾ ಇದ್ದೀರಿ ನೀವು? ನನಗೆ ಇರುವುದು ಒಬ್ಬಳೆ ತಂಗಿ, ನನ್ನ ಮನೆ ಹಿಂದೆ ಬರುವುದಿಲ್ಲ.
ಶಾಂತಿ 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 ಮಾಡ್ಕೊಳ, ಶಾಂತಿ ಸಮಾಧಾನ, ಸಿಟ್ಟು ಮಾಡಬೇಡ, ಶಾಂತಿ.
ಎಂತ ಶಾಂತಿ? ಮನೆ ಮನೆಗೆ ಅಂಚೆ ಹಂಚುವ ಅಲ್ಲ. ಈ ಓಲೆ ತಂದ ಓಲೆಕಾರ ಚಂದ್ರಹಾಸ, ಚಂದನಾವತಿಯ ಒಡೆಯ.
ಮತ್ತೇನು ಹೇಳಿದಿಲ್ಲ? ಓ, ಅವನೇ ಕೊಡೋದಾ?
ಮತ್ತೆ
ಮತ್ತೆ ಹಾಗಾದ್ರೆ ಬಿಟ್ಕೊಂಡು ಓಲೆ ತಂದ ಓಲೆ ಕಾರಣಿಗೆ ಅಂತ ಹೇಳಿದ್ರೆ ನಾ ಎಂತ?
ಈ ಓಲೆ ತಂದ ಓಲೆಕಾರ ಅಂತ ಹೇಳಿದ, ಅಂಚೆ ಅಂತ ಹೇಳಲಿಲ್ಲ ನಾನು.
ಹೌದಾ?
ಹೌದು, ಅವ್ರು ಬೇಕಾದ್ರೆ ಹೇಳುವ ಇಲ್ಲ ಇದ್ರಪ್ಪ.
ಅಲ್ಲ ಅಲ್ಲ, ಈಗ ಓಲೆ ತಂದ ಈ ಚಂದ್ರಹಾಸನಿಗೆ ಮದುವೆ ಅಂತ ಗೊತ್ತುಂಟ?
ಹಾ, ಹೇಳ್ಬೇಕು ಅಂತ ಅಪ್ಪಯ್ಯ ಬರಲಿಲ್ಲಲ್ಲ.
ಮುಗಿದೋಯ್ತು ಕತೆ. ಮಾರಾಯ, ಮದುವೆ ಆಗೋವ್ರಿಗೆ ಹೇಳ್ತಿದ್ದೆ, ಮದುವೆ ಮಾಡಿಸೋದು ಹೇಗ?
ಹೇಳಿದ್ರಾಯ್ತು ಈಗ.
ಕರ್ದು ಹೇಳು.
ಯಾರಲ್ಲಿ ಚಂದ್ರಹಾಸಿಗೆ ಬರ್ಲಿಕ್ಕೆ ಹೇಳಿ. ನಮ್ಮ ಪುರೋಹಿತ ಚಂದ್ರಹಾಸಂದ್ರ ಇವ್ರೆ.
ಸ್ವಾಮಿ ನಮೋ.
ಆಗ್ತದೆ ಆಗ್ತದೆ, ಒಳ್ಳೇದಾಗ್ತದೆ. ಓ ಹೌದು.
ಪುರೋಹಿತ್ರೆ, ನಮ್ಮ ರಾಜ್ಯದ ಶಿಷ್ಟಾಚಾರ ಗೊತ್ತುಂಟು. ಅತಿಥಿಯಾಗಿ ಬಂದವನ್ನ ಹಾಗೆ ಕಳಿಸುವ ಪದ್ಧತಿ ಇಲ್ಲ. ಒಂದು ಕುಂಟ ಕಟ್ಟಿ ಬಿಡುವುದೇ.
ಆಹಾ,
ಓ, ಇದು ಇದು ಯಾವ ಇದು ಯಾವ ಶಿಷ್ಟಾಚಾರ?
ಕಟ್ಟುದು ಕಟ್ಟುದೆ, ಬಿಡುದು ಬಿಡುದೆ.
ಎಂತ ಎಂತದ್ದು
ಕುಂಟೆ ಕೊಟ್ಟು ಬಿಡುವುದು ಅಂದ್ರೆ ಏನಾದ್ರು
ಅಂದ್ರೆ ನಿಮ್ಮೂರಿನಲ್ಲಿ ಬೇಲಿ ಹಾರೋರಿಗೆ ಮಾತ್ರ ಕುಂಟೆ ಕಟ್ಟುದು ಉಂಟು,
ಏನು ಆಕಳಿಗೆ ಕಟ್ಟುವ ಸ್ವಭಾವ ಉಂಟು.
ಪುರೋಹಿತ್ರೆ, ನಮ್ಮ ಮಾತಲ್ಲ ಇವ್ರಿಗೆ ಪಕ್ಕದ ಜೀರ್ಣ ಆಗುದಿಲ್ಲ.
ನಮ್ಮೂರಲ್ಲಿ ಹಾಗಿಲ್ಲ, ಇದೆಲ್ಲ ಪಚನ ಆಗುದಿಲ್ಲ.
ಕುಂಟೆ ಕಟ್ಟುವುದು ಅಂದ್ರೆ ಈ ಪುರೋಹಿತರೆಲ್ಲ ಮದುವೆ ಪೂರೈಸಿ ಬರುವ ದಾರಿಯಲ್ಲಿ ಸಿಕ್ಕಿದ್ದುಂಟು. ಪುರೋಹಿತರೆ ಎಲ್ಲಿ ಹೋಗಿದ್ರಿ? ಒಂದು ಕುಂಟೆ ಕಟ್ಟಿ ಬಂದೆ ಅಂದ್ರೆ ಮದುವೆ.
ಮದುವೆ ಮದುವೆ ಮದುವೆ
ಮದುವೆ ಯಾರಿಗೆ ಮದುವೆಯೋ ಏನು?
ಯಾರಿಗಾದ್ರೂ ಮದುವೆ ಆದ್ರೆ ನಿಮಗೆ ಯಾಕೆ ಹೇಳುದು?
ಅಲ್ಲ, ನನಗೂ ಪ್ರಶ್ನೆ ಬಂದ ಯಾರಿಗೋ ಮದುವೆ, ನನಗೆ ಕರೆದು ಹೇಳುದು
ಅಯ್ಯೋ, ಯಾರ್ಯಾರಿಗೂ ಅಲ್ಲ, ನಿಮಗೆ ಮದುವೆ.
ನನಗೂ ಮದುವೆ.
ಹೌದು,
ಹೆಣ್ಣೆಲ್ಲಿದ್ದಾಳೆ, ಹೆಣ್ಣು ಯಾರು ಅಂತ ಬೇಡ.
ಹೆಣ್ಣು ನನ್ನ ತಂಗಿ ವಿಷಯ
ಮಾತ
ನಾನು ನೋಡ್ಲಿಲ್ಲ ಅವಳು ಹೇ.
ನೋಡಬೇಕಾದ ಅಗತ್ಯ ಉಂಟ?
ಉಂಟ ಕೇಳು.
ನನ್ನನ್ನು ನೋಡಿದ್ರೆ ಮತ್ತೆ ನನ್ನ ತಂಗಿ ನೋಡಿದ ಬೇಡ
ಏ ಏ ಪುಣಾತ್ಮ, ಏ ಪುಣಾತ್ಮ,
ಪುರೋಹಿತ್ರೆ, ಈ ಈ ಪ್ರಾರಬ್ಧಕ್ಕೆ ನಮಗೆ ಮದುವೆ ಬೇಡ.
ಅಂತ
ನಿನ್ನ ಹಾಗೆ ನಿನ್ನ ತಂಗಿ ಕಟ್ರೆ ನಾವು ಏನ್ ಮಾಡ್ತೀವಿ?
ಎಂತದಾದ್ರೂ ಮಾತಾಡಬೇಡಿ ಪುರೋಹಿತರೆ.
ನನ್ನ ಹಾಗಿದ್ದವಳು ಅಂತ ಹೇಳ್ರೆ
ರೂಪದಲ್ಲಿ ಸಾಮ್ಯತೆ ಉಂಟು ಅಂತ ಹೇಳಿದ್ದು ಒಂದೇ ಪಡಿ ಅಚ್ಚಿನಲ್ಲಿ.
ಹಾಗೇನಾರು ಹೇಳು. ಆದ್ರೆ ಹಂಗಾಗುದಿಲ್ವಾ?
ಹಾ ಹಾ,
ಈಗಿನ ಕಾಲದಲ್ಲಿ ತಂಗಿಯನ್ನು ತೋರ್ಸಿ ಅಕ್ಕನ ಮದುವೆ ಮಾಡುವವರಿದ್ದಾರೆ.
ಹೌದಾ?
ನಿನ್ನ ತಂಗಿ ಹಂಗೇನೋ ಕರೆದು ತೋರ್ಸು.
ಅಷ್ಟೇ ಅಲ್ವಾ? ಅನುಮಾನ ಪಡುವ ಅಗತ್ಯ. ಕೂತ್ಕೊಳ್ಳಿ. ಯಾರಲ್ಲಿ ನಮ್ಮ ತಂಗಿ ವಿಷಯಕ್ಕೆ ಬರ್ಲಿಕ್ಕೆ ಹೇಳಿ. ಅನುಮಾನಕ್ಕೆ ಅಲ್ಲ
ಓ ಅಣ್ಣಯ್ಯ, ಕರೆದ್ಯಾ?
ಪುರೋಹಿತರು
ಹಾ ಪುರೋಹಿತ್ರೆ ನಮಸ್ಕಾರ.
ತಂಗಿ, ಒತ್ತಂಗಿ ತಂಗಿ ಒತ್ತಂಗಿ ತಂಗಿ ಒತ್ತಂಗಿ ತಂಗಿ ಒತ್ತಂಗಿ ಅಂತ
ಹಾ ಹಾ ಏನು ಗೊತ್ತು?
ಒತ್ತುದು ಬೇಡ, ಒತ್ತುದು ಬೇಡ.
ಅಂತದು.
ಒತ್ತಂಗಿ ಅಂದ್ರೆ ತಿಂಡಿ.
ಸಂತೋಷ ಸಾಗರ ಸಾಗರ ಸಂತೋಷ ಸಂತೋಷ ಸಾಗರ.
ಏ ಅದು ಬೇಡ, ಅಲ್ಲಿ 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 ಸಂತೋಷ ಬೇಡವೋ ತಂಗಿ, ಓ ತಂಗಿ.
ತಂಗಿ ಓ ತಂಗಿ, ಇದು ತಂಗಿ ಮದುವೆ.
ಹಾ ಮದುವೆ ಯಾರಿಗೆ?
ಹಾ
ನಿನಗ? ಪುರೋಹಿತ್ರೆ ಹೇಗಿದ್ದಾಳೆ? ನಮ್ಮ ಅತ್ತಿಗೆಯಾಗಿ ಬರುವವಳು ದಪ್ಪಗಾಗಿದ್ದಾಳ, ಕುಳುಗಿದ್ದಾಳ, ಎತ್ತಗಿದ್ದಾಳ, ಬೆಳಗಿದ್ದಾಳ?
ಯಾರಿಗೆ ಕೇಳಿದ್ರ? ಆದಷ್ಟು ಬೇಗ ಈ ಅಣ್ಣಿಗೆ ಮದುವೆ ಆಗ್ಲಿ ಅಂತ ಉಂಟು. ಅಣ್ಣ ಮದುವೆ ಆಗುವುದು ಅತ್ತಿಗೆ ಎನ್ನುವುದು ಬರುವುದೇ ತಡ. ಒಬ್ಬರ ಕೈಯಲ್ಲಿ ಸೌಟು, ಜಗಳ ಸುಧಾರಿಸೋಕೆ ಒಂದಣ್ಣ ಸಾಕಾಗುವುದಿಲ್ಲ.
ಸುತ್ತಿಗೆ ಹಾಗಾಗುದಿಲ್ಲ.
ಯಾರಿಗೆ ಮದುವೆ? ಥೋ ಅಲ್ವೇ, ನನಗೆಲ್ಲ ನಿನಗೆ ಮದುವೆ.
ನಿನಗಲ್ವಾ? ಅಣ್ಣ ಯಾರಿಗೆ? ನನಗೆ?
ನಿನಗೆ.
ಛೀ, ನನಗೆ ಇಷ್ಟು ಬೇಗ ಬೇಡ.
ಇಷ್ಟು ಬೇಗ ಬೇಡಿತ್ತು ಅಂತ ಬೇಡವೇ ಬೇಡ ಅಂತಲ್ಲ.
ಹೌದಾ? ಮದುವೆ ಮಾಡುದು ಮಾಡುದು ಏನ್ ತೊಂದರೆ ಏನು?
ತೊಂದರೆ ಅಪ್ಪ ಇಲ್ಲ.
ಏನು ಅಪ್ಪ ಏನಿದ್ರೆ ಮದುವೆ ಮಾಡಿಸಬಾರದೇನು?
ಹಾ
ಇಂಥ ಪುರೋಹಿತರು ಹೇಳಿದಂತಹ ಶ್ರೇಷ್ಠವಾದಂತಹ ಮಾತುಂಟು.
ಹಾ
ಜ್ಯೇಷ್ಠ ಭ್ರಾತೃ ಪಿರಿ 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 ಪಿರಿ
ಏ ಬೇಡ ಬೇಡ, ಪಿರ್ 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 ಬೇಡ. ಜ್ಯೇಷ್ಠ ಭ್ರಾತ್ ಪಿತೃ ಸಮಾನ, ಅಣ್ಣ ತಂದೆಗೆ ಸಮಾನ.
ತಗೊಳ್ಳಿ. ಆ
ಹಾ ಆಗ
ತಂದೆ ಜಾಗದಲ್ಲಿ ಅಣ್ಣ ನಿಂತು ಮದುವೆ ಮಾಡಿಸ್ಬೋದು.
ಆದ್ರೂ ಅಪ್ಪಯ್ಯ ಇಲ್ಲ ಎನ್ನುವಂತ ಬೇಸರ ಉಂಟು.
ಅದಕ್ಕೆ ನಾನಿದ್ದೇನಲ್ವಾ, ಅಪ್ಪಯ್ಯನ ಲೇಖನ ಬರೆದಿದ್ದಾನಲ್ವಾ.
ಇರ್ಲಿ ಅತ್ಲಾಗೆ.
ಮತ್ತೆ ನೀನೊಂದು ಮಹತ್ತರವಾದಂತ ಕಾರ್ಯ ಮಾಡುವವನು ಅಂತ ಲೋಕ ಗುರುತಿಸಬೇಕು ಅಂತ ಆದ್ರೆ ನಾನು ಆಗ್ಬೇಕಲ್ವಾ?
ಖಂಡಿತವಾಗಿ.
ಹಾ
ಇದು ನೀನು ಹುಡುಗ ನೋಡ್ಲಿಲ್ಲಲ್ಲ, ಓಲ್ ಕುಳಿತಿದ್ದಾರೆ ನೋಡು.
ಯಾರು? ಓ ಮತ್ತ್ಯಾರು ಸಿಗ್ಲಿಲ್ವಾ?
ನಾನ್ ತೋರ್ಸದ್ ಯಾರನ್ನ ಊರಿಗೆ ಒಂದು ನೋಡು. ಅಬಾ ಬಾ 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 ಬಾ.
ಈಗ ಕುಂತವ್ರು ಹೀಗೆ ಮಾಡಿ ಕೂತ್ ಬಿಟ್ಟಿದ್ದಾರೆ.
ಆ ಕೊನೆಗೆ ಹೋಗುವಾಗ ಸಿಕ್ಕಿಯೇನ? ಹಾ, ಅವರಲ್ವೇ?
ಹಾ
ಓ ಇವರು ಇವರು ಇವರು.
ಇವರು ಅಣ್ಣಯ್ಯ, ನನಗೆ ಬೇಡ ಈಗ, ಮದುವೆ ಬೇಡವಾಗಿತ್ತು.
ಹಾ,
ಆಯ್ತಾ?
ಬೇಡವಾಗಿತ್ತು ಅಂದ್ರೆ ಬೇಗ ಬೇಗ ಬೇಕಾಗಿತ್ತು ಅಂತ ತಲೆ ತಗ್ಗಿಸಿ ಹೋದ್ಲಲ್ಲ.
ಬೇಡವಾಗಿತ್ತು ಅಂದ್ರೆ ಬೇಗ ಆಗ್ಬೇಕಿತ್ತು. ಮೌನಂ
ಸಮ್ಮತಿ ಲಕ್ಷಣ ತಗೊಳ್ಳಿ.
ಗಡ್ಬಿಡಿ.
ಇದು ಬೇಗ ಮದುವೆ ಶೀಘ್ರದಲ್ಲಿ.
ಹಾರ್ಬೇಕು ಹಾರ್ಬೇಕು ಹಾರ್ಬೇಕು.
ನೋಡಿ, ನಮಗೆ ಮೊದಲೇ ಸಂಯಮ ಇಲ್ಲ, ಮತ್ತೆ ಹಾರ್ಲಿಕ್ಕೆ ಕೂಡುದಿಲ್ಲ. ಎಷ್ಟು ಹೊತ್ತು ಹಾರುದು?
ಅಲ್ಲ, ಎರಡು ಹಾರ್ಬೇಕು
ಎರಡು ಹಾರ ನಿಮ್ಮ ನೇತೃತ್ವ.
ಅಲ್ವಾ?
ಹಾ, ತಗೊಂಡ್ ಬನ್ನಿ.
ತಂಗಿ ಶೃಂಗಾರ ಸಾಮಾನು ಬರ್ಲಿ.
ಯಾರಲ್ಲಿ ಹುಡುಗಿಯನ್ನ ಶೃಂಗಾರ ಮಾಡಿ ಕರ್ಕೊಂಡು ಬನ್ನಿ.
ಶೃಂಗರಿಸಿದ ಬಗೆಯಲು ಮಂಗಳಾಂಗಿಯನು ಮನವಲಿದು. ಇದು ನೀವು
ಮುಂದೆ ಬನ್ನಿ. ಇಲ್ಲಿ ಬರ್ರೆ ಪುರೋಹಿತ್ರೆ, ಇದು ಹಾರ ಹಾಕೋದಲ್ಲ?
ಇಲ್ಲ, ಏನ್ ಹಾರ ಹಾಕದ?
ಹಾ
ಹಾರ ಕೊಟ್ಟಾಯ್ತು ಅಷ್ಟೇ.
ಹಾ ಹಾ
ಈ ಹಾರ ಹಾಕುವಾಗ ಹುಡುಗನ ಮುಖ ಹುಡುಗಿ ನೋಡಬಾರ್ದು, ಹುಡುಗಿ ಮುಖ ಹುಡುಗ ನೋಡಬಾರ್ದು.
ಮತ್ತೆ ಯಾವ್ದಾದ ಮದುವೆ ಆಗುದು?
ಮತ್ತೆ ಎಂತ ಯಾಕೆ ಮದುವೆ ಮಾಡೋದು? ಯಾಕೆ ಅಪ್ಪ ಬಂದ ಮೇಲೆ ವಿಚಾರ ಮಾಡೋದು? ಮುಖ ನೋಡ್ಕೊಳ್ಳೋದು ಯಾವ ಕರ್ಮಕ್ಕೆ ಮದುವೆ?
ಸಂಪ್ರದಾಯವದು.
ಹಾ ಸರಿ ಸರಿ, ಅದಕ್ಕೆ ಏನ್ ಈಗ ಯಾರಲ್ಲಿ ಕೇಳುವುದು?
ಹೌದು, ಅದಕ್ಕೆ ಇದು ಅಂತರ್ಪಟ ನೀನೆ
ಈ ನಮ್ಮಲ್ಲಿ ಏನು ಕೇಳುವಾಗಿಲ್ಲ, ಮುಖಂಡತ್ವ ನಿಮಗೆ ಕೊಟ್ಟಾಯ್ತು, ಏನು ಹೆಚ್ಚು ಕಡಿಮೆ ಆದ್ರೂ ನೀವೇ.
ಮುಗಿದೋಯ್ತು, ಏನು ಇಲ್ಲ ಅಂತ ನನ್ನ ಹತ್ರ ಉಂಟು.
ಹಾ
ಸೋದರ ಮಾವ ಬಂದಿದ್ದಾನ?
ಹಾ ಬರ್ತಾರೆ, ಗಡಿಬಿಡಿಲ್ಲ.
ಸೋದರ ಮಾವ ಹೇಳಿ ಹಾಗಾದ್ರೆ. ಸುಮೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ವಿಷ್ಣು ಪಾದಮೂರ್ತೆ ಸಾವಧಾನ, ರಾಮಚಂದ್ರ ಪಾದಮೂರ್ತೆಯ ಸಾವಧಾನ, ಸುಬ್ರಹ್ಮಣ್ಯ ಪಾದಮೂರ್ತೆಯ ಸಾವಧಾನ, ಲಕ್ಷ್ಮೀಕಾಂತ ಪಾದಮೂರ್ತೆಯ ಸಾವಧಾನ, ಕೃಷ್ಣ ಪಾದಮೂರ್ತೆಯ ಸಾವಧಾನ. ಮುಖ ನೋಡ್ ಮೇಲೆ ಹಾಕಿ
ಕಾಮಿನಿ ರನ್ನಗೆ ಸೋಮ ಸುಂದರಗೆ ಕಾಮಾರಿಗೆ ಸುರ ಸೋಮ ವಂದಿತೆಗೆ ಕಾಮಿತವೀವಗೆ ಕರುಣಾಕರಿಗೆ ಕಾಮಿನಿಯರು ಪ್ರೇಮದಿ ಪಾಡುತ್ತ ಹೇಮದಾರತಿಯ ಬೆಳಗಿದರು ಶೋಭಾನ.
ಆರತಿ ಆಯ್ತಲ್ವಾ?
ಆರತಿ ಆಯ್ತು.
ಮುಂದಿನ ಕಾರ್ಯಕ್ರಮ ಕರ್ಮಣಿ.
ಕರ್ಮಣಿ ಪ್ರಯೋಗ. ಹೌದು, ಮಂಗಲಸೂತ್ರ ಕೊಡು.
ಅಂತ ಕರಿಮಣಿ. ಹಾ ಹೌದು, ಏನೀಗ ಯಾರೆಲ್ಲ ಕೇಳುವುದು?
ಮುಗಿದೋಯ್ತು.
ನನ್ನಲ್ಲಿ ಕೇಳಲಿಕ್ಕಿಲ್ಲ, ನಮ್ದು ಯಜಮಾನಿಕೆ ನೇತೃತ್ವ.
ನಿನ್ನ ತಂಗಿ ಮದುವೆ ಮಂಗಲಸೂತ್ರ ಬೇರೆಯವ್ರು ಯಾರು ಕೊಡ್ತಾರ?
ನಿಮಗೆಲ್ಲ ಹೊಣೆಗಾರಿಕೆ ಕೊಟ್ಟಾಗಿದೆ, ಅದ್ರ ವ್ಯವಸ್ಥೆ ಮಾಡ್ಕೊಳ್ಬೇಕು, ತಲೆ ಮೇಲೆ ಕೊಡುದು ನಿಮಗೆ.
ಅಲ್ಲ, ನಿನ್ನ ತಂಗಿ ಮದುವೆ ಅಂತ ನಾನು ಗೊತ್ತಿದ್ರೆ ನಾನು ಮಂಗಲಸೂತ್ರ ತರೋದು.
ಅದಕ್ಕೆ ಏನು ಮಾಡುದು? ನನ್ನಲ್ಲಿ ಕೇಳ್ದ.
ಹಾ, ದೇವರು ದೊಡ್ಡ ಮಾಡೋದಕ್ಕೆ.
ಹಾ ಹಾ ಹ್ಮ್
ನಿನ್ನೆ ಒಂದ್ ಕಡೆ ಮದುವೆ ಹೋಗಿದೆ, ಹುಡುಗನ ತಂದೆಗೆ ಹುಡುಗಿ ತಕೊಂಡು ಹೋಗ್ಲಿಕ್ಕೆ ಮನಸ್ಸಿಲ್ಲಾಗಿತ್ತು.
ಹಾ
ಅವ್ರಿಗೆ ಹೇಳ್ದಿದ್ದೆ ಅವರು ಗುಪ್ತವಾಗಿ ಮದುವೆ ಮಾಡ್ಲಿಕ್ಕೆ ಹೊರಟಿದ್ರು.
ಹಾ
ಅಷ್ಟೊತ್ತಿಗೆ ಸಮಯಕ್ಕೆ ಸರಿಯಾಗಿ ಹುಡುಗನ ತಂದೆ ಬಂದೇ ಬಿಟ್ಟ.
ಹ್ಮ್ ಹಾ
ಹುಡುಗ ಕರಿಮಣಿ ಕೈಲಿ ಹಿಡ್ಕೊಂಡೇ ಇದ್ದ.
ಹಾ
ಈಗ ಏನು ಮಂಗಲಸೂತ್ರ ಧಾರಣೆ ಆಗ್ತದೆ ಹೇಳುವಾಗ ನಿಸ್ಸಿ
ಕೈ ಒಂದು ಸರಿ ಮಾಡ್ಕೊಳ್ಳಿ.
ಅಂದ್ರೆ ಮದುವೆ ನಿಲ್ಲಿಸಿ ಅಂತ ಹೇಳ್ದ.
ಹಾ ಹಾ
ಆಗ ಕರಿಮಣಿ ಹುಡುಗನ ಕೈಲಿ ಇತ್ತ ಇಲ್ಲ, ಬಿತ್ತು ಕೆಳಗೆ.
ಹಾ
ನಾನು ಕಿಲ್ಸಕ್ಕೆ ಬಿಟ್ಟೆ.
ಇದು ನನ್ನಲ್ಲಿ ಹೇಳಿದ್ದಾಯ್ತು, ಮತ್ತೆ ಪ್ರಚಾರ ಮಾಡಬೇಡಿ.
ಪುಣ್ಯಕ್ಕೆ ಸಿಗ್ತಲ್ಲ.
ಹಾ
ಹಿಡ್ಕೊಳಪ್ಪ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ನಾಮಿ ಶುಭಗೆ ತ್ವಂ ಜೀವ ಶರದ ಶತ. ತಡು ಚಪ್ಪಳೆ ತಡು.
ಮುಂದಿನ ಕಾರ್ಯಕ್ರಮ.
ಸಪ್ತಪದಿ ಸಪ್ತಪದಿ
ಹ್ಮ್ ಕರಿಮಣಿ ಕಟ್ಟಾಗಲಿ, ಗಡಿಬಿಡಿ ಅಂತ. ಹಾ
ಹಿಡ್ಕೊ ಕೈಯ, ಕೈ ನೀ ಮುಂದೆ ಬಾ. ಈ ಕೈ ಹಿಡ್ಕೊ, ಮುಂದೆ ಬರ.
ನೀ ಮುಂದೆ, ನೀ ಮುಂದ.
ಹಿಂದ್ರ ನೀ ಹಿಂದ್ರೆ. ಧರ್ಮೇಚ
ಹಾ ಸರಿ, ನಿಲ್ಲಿಸ್ಕೊಳ್ಳಿ.
ಆ ಧರ್ಮೇಚ ಅರ್ಥೇಚ ಕಾಮೇಚ ನಿಲ್ಸು.
ಧರ್ಮೇ ಚ ಅರ್ಥೇ ಚ
ಹಿಂದೋಡು ಹಿಂದೋಡು.
ಇದು ಹಿರಿಯರು ಪುರೋಹಿತ.
ಮದುವೆ ಆದ ಯಾರೀಗ?
ಅವರಿಗೆ ನನ್ನಲ್ಲಿ ಬರುವುದು ಬೇಡ ಅಂತ ಹೇಳಿದ್ದೀರಾ?
ಮತ್ ನೀನೆಲ್ಲ ಹಿಂದೆ ಬರುದಂತಿದ್ದೆ. ಮುಗಿದೋಯ್ತು. ಇಲ್ಲ ಅಂತೆ, ಬರಬೇಡ ಬರಬೇಡ, ಒಳ್ಳೆ ಹುಡುಗ.
ಹಾ ಸರಿ, ಅದೇ ಹೇಳ್ಬೇಕು. ನನಗೆ ಗೊತ್ತುಂಟು, ನಾನು ಹೊತ್ತು ಬರ್ಬೋದು ಅಂತ ಮಾಡಿದೆ.
ಹೇಳಿ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ನಾತಿ ಚರಿತವ್ಯಂ.
ಧರ್ಮೇ ಚ ಅರ್ಥೇ ಚ ಕಾಮೇ ಚ
ಸಪ್ತಪತಿ ಆಯ್ತಾಯ್ತು.
ಹಾ, ಮುಂದಿನ ಕಾರ್ಯಕ್ರಮ.
ಮುಂದಿನ ಕಾರ್ಯಕ್ರಮ ನಿನ್ನ ತಂಗಿಯನ್ನು ಕೈ ಒಪ್ಪಿಸ್ಕೊಡು.
ಹಾ, ಇದು ನಿಮ್ಗೊಂದು ನಮಸ್ಕಾರ ತಗೊಳ್ಳಿ ಪುರೋಹಿತರಿಗೆ.
ಒಳ್ಳೇದಾಗಲಿ. ವರ್ಷ ತುಂಬುದ್ರೊಳಗೆ ಒಂಬತ್ತು ಮಕ್ಕಳಿಗೆ ತಂದೆ ತಾಯಿ.
ವರ್ಷಕ್ಕ
ದೊಡ್ಡದು ನಮ್ದಲ್ಲ ಆಶೀರ್ವಾದ.
ಹಾ, ಶುಭವಾಗಲಿ.
ಅದೇ ಅದೇ ಹೆಚ್ಚಲ್ಲ.
ಇದು ಸರ್ವೇಭ್ಯ ನಮಸ್ಕಾರ.
ಆಂಜನೇಯ ನಮಸ್ಕಾರ.
ಹಾ ಸರಿ, ಮುಂದೆ ಬನ್ನಿ ಪುರೋಹಿತ್ರೆ.
ಈಗ ಹೆಣ್ಣು ಒಪ್ಪಿಸ್ಕೊಡ. ವಾ
ಮೊದಲೇ ಒಂದು ಎಚ್ಚರಿಕೆ ಕೊಡ್ತೇನೆ ನಿಮಗೆ.
ಅಂತದ್ದ.
ನನಗೆ ಕೈ ಒಪ್ಪಿಸಿ ಕೊಡುವಾಗ ಭಾವ ಬರ್ಲಿಕ್ಕುಂಟು.
ಓ ಬಂದಾಯ್ತಲ್ಲ.
ನಾ ಬಂದಾಯ್ತಾ?
ಓಹೋ, ಭಾವ ಪರವಶ ಆಗ್ತಾರೆ.
ಹ್ಮ್ ಮಧ್ಯದಲ್ಲಿ ಮಧ್ಯದಲ್ಲಿ ಮಾತಾಡ ಮಧ್ಯದಲ್ಲಿ ಮಾತಾಡ್ಲಿಕ್ಕಿಲ್ಲ.
ಇಲ್ಲ, ಮಾತಿಲ್ಲ ಬಂದು
ಬಾವಯ್ಯ, ನನಗಿರುವಳು ಒಬ್ಳೆ ತಂಗಿ, ಅವಳಿಗೇನು ಗೊತ್ತಾಗುದಿಲ್ಲ, ಗೊತ್ತಾಗುದಿಲ್ಲ ಅನ್ನುವುದು ಗೊತ್ತಾಗುದಿಲ್ಲ.
ಅದು ಗೊತ್ತಾಗ.
ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಓದ್ಕೊಳ್ಬೇಕಾ?
ಏ ಅಳಬೇಡ. ಏ ನೀನ್ ಹೀಗೆ ಅಳುತ್ತಾ ಅಳುತ್ತಾ ಕೈ ಒಪ್ಪಿಸ್ಕೊಟ್ರೆ ಅವಳು ಜೀವನ ಬರೀ ಅಳಬೇಕಲ್ಲೋ. ನಾಗಿ ನಾಗುತ್ತಾ ಕೈ ಒಪ್ಪಿಸ್ಕೊಡ.
ಗೊತ್ತಾಯ್ತು.
ಸಾಯುವ ತನಕ ಹೀಗೆ ನಗ್ಬಿಟ್ರೆ ಮುಗೀತು ಅವಳು.
ಹಾ, ಇದಾಯ್ತಲ್ಲ, ಮದುವೆ ಆಯ್ತಲ್ಲ, ಈಗ ಅವ್ರನ್ನೇನ್ ಮಾಡ್ತೀರಿ?
ಹೌದು, ಈಗ ಅಲ್ಲಿ ಕುಳಿತುಕೊಂಡು ಉಡುಗೊರೆ ಶಾಸ್ತ್ರ ಮಾಡ್ಬೇಕು.
ಇದು ಮದುವೆ ಆಗ್ಲಿಲ್ಲಲ್ಲ?
ಹಾ, ಉಡುಗೊರೆ ಉಡುಗೊರೆ ಓಯ್ ಉಡುಗೊರೆ ಮಾಡುವರೆಲ್ಲ ಬನ್ನಿ.
ಸರಿ. ಹಾ, ಎಂತದ್ದು ಗಡಿಬಿಡಿಲ್ಲ, ಅದು ಕ್ರಮ ಬಿಡಬೇಡಿ. ಬ್ರಹ್ಮ ಪ್ರಸಾದ ಪುರೋಹಿತರಿಂದ ಹುಡುಗರೆ ಅಂತ ಹೇಳ್ತಾ ಇದ್ದಾರೆ.
ಏನ್ ಮಾಡು, ನಾನು ಬರುವಾಗ ಗಡಿಬಿಡಿದ್ ಬಂದ್ಬಿಟ್ಟೆ.
ಹಾ
ಯಾವುದೋ ಸಿಕ್ಕಿದ್ದು ಅಂತ ತೆಗೆದೆ ಹೋಗಲ ಮೇಲೆ ಹಾಕೊಂಡು ಬಂದೆ.
ಹಾ
ಇದು ನಮ್ಮ ಅಪ್ಪಯ್ಯ ಮದುವೆ ಆಗುವಾಗ ತಂದು ಪಟ್ಟೆ.
ಹಾ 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 ಹ್ಮ್
ಇದನ್ನ ನಾನು ಪೆಟ್ಟಿಗೆಯಲ್ಲಿಟ್ಟು ಕೆಟ್ಟೆ.
ಹ್ಮ್
ಈಗ ಆಗಿದೆ ಇದಕ್ಕೊಂದು ನೂರಾರು ಹೊಟ್ಟೆ. ಇದ್ರ ಕೊಟ್ರೆ ಕೆಟ್ಟೆ, ಆದ್ರೂ ಕೊಡದೆ ಆದ್ರೂ ಹೆಂಗೆ ಕೊಟ್ಟೆ.
ಬಿಡಿಸೋದು ಬೇಡ, ಮರ್ಯಾದೆ ಪ್ರಶ್ನೆ. ಹಾ
ಪುರೋಹಿತರಿಂದ ವಧುವರರಿಗೆ ಬ್ರಹ್ಮಪ್ರಸಾದ.
ಹಾ ಹ್ಮ್
ಓ, ವಧುವರರ ಕಡೆಯಿಂದ ಪುರೋಹಿತರಿಗೆ
ನಿಮಗೆ ಓಯ್ ಪುರೋಹಿತ್ರ, ನಿಮಗೆ ಬೇಕಿದ್ರೆ ನಾಲ್ಕು ಪೀತಾಂಬರವನ್ನು ಧರಿಸುತ್ತೇನೆ.
ಬೇಡ ಬೇಡ, ಎಲ್ಲಿಂದ ಹೋಯ್ತು ಅಲ್ಲಿಗೆ ಬಂತಾಯ್ತು.
ಬೇಡಲ್ಲ? ಹಾ, ಈಗ ಮದ್ ಮದುವೆ ಕಾರ್ಯಕ್ರಮ ಮುಗೀತಲ್ಲ.
ಈಗ ಹೋಮ ಆಗಬೇಕು.
ಹಾ,
ಹೋಮ ನೇಮ ನಿಯಮ ಎಲ್ಲ ಒಳಗಡೆ.
ಅವ್ರನ್ನೆಲ್ಲ ಕಳಿಸಿ.
ಕೈ ಹಿಡ್ಕೊಂಡು ಒಳಗಡೆ
ಪುರೋಹಿತ್ರೆ, ಅಂತೂ ನಿಮ್ಮ ಮುಖಂಡತ್ವದಲ್ಲಿ ಒಳ್ಳೆ ರೀತಿಯಲ್ಲಿ ಮದುವೆ ಆಗಿದೆ, ಮತ್ತೆ ಸಿಗ್ತೇನೆ ಅಂತ.
ಬಾ.
ಹ್ಮ್ ಮತ್ತೆ ಸಿಗ್ತೇನೆ ಅಂದೆ.
ಎಲ್ಲಿಗೆ ಮತ್ತೆ ಸಿಕ್ಕುದೆ ಅಂತದ್ದು? ಈ ಸಿಕ್ಕಿದ ವ್ಯವಹಾರ ಮುಗಿಸ್ಕೊಂಡು ಹೋಗು, ಆಮೇಲೆ ಸಿಕ್ಕುದು.
ಹಾ, ಎಂತ ವ್ಯವಹಾರ?
ಮದುವೆ ಆಯ್ತು, ಕಾಂಚನಂ ಕಾರ್ಯಸಿದ್ಧಿ.
ದಯಮಾಡ ಕ್ಷಮಿಸಬೇಕು, ಯಾಕೆ ನನ್ನ ಜೀವಮಾನದಲ್ಲಿ ಮದುವೆ ಮಾಡಿಸಿ ಗೊತ್ತಿಲ್ಲ.
ದಕ್ಷಿಣೆ ಬೇಡವೇನೋ? ಹಾ, ಮತ್ ನಾನು ಮಾಡಿಸಿದ್ದೆ.
ದಕ್ಷಿಣೆ ಕೊಡಬೇಕು ಅಂತಲ್ವಾ, ಕೊಡೋಣ.
ಹೌದು, ಕೊಡೋಣ
ಓ, ಯಾರಲ್ಲಿ ಬ್ರಾಹ್ಮಣರಿಗೆ ದಕ್ಷಿಣೆ ಕೊಡಬೇಕು, ಮುಷ್ಟಿ ಬೇಗ ಬೇಗ ಕೊಡಿ.
ಬೇಡ. ಮತ್ತು ಹೊತ್ತು ಕಡೆಗೆ ನಾನು ಮದುವೆ ಸಾಗಿಸೋದುಂಟು ಮಾರಾಯ.
ಯಾಕೆ ಏನಾಯ್ತು?
ಮುಷ್ಟಿ ಬಿಗಿದು ಕೊಟ್ಟರೆ ಇಲ್ಲೇ ಮುಗಿದು ಹೋಗ್ತದೆ.
ಇಲ್ಲ, ನಿಮಗೆ ಇವತ್ತು ಲೆಕ್ಕಾಚಾರ ಇಲ್ಲ.
ಹಾ, ಅಂದ್ರೆ ಅಯ್ಯೋ ಲೆಕ್ಕಾಚಾರ ಎಂತದ್ದು ಆಗ್ತದೆ ಹಾಗೆ?
ನಿಮ್ಮ ಲೆಕ್ಕಾಚಾರ ಇಲ್ಲ ನಿಮಗೆ. ಆಹಾ, ಲೆಕ್ಕ ಮಾಡಿ ಕೊಡುವುದಲ್ಲ, ಬಾಚುವುದು ಬೇಕಿದ್ದು ಕೊಡುವುದು, ಬಾಚುವುದು ಬೇಕು ಅಂತದ್ದು ಕಡಿಮೆ ಆಯ್ತಾ?
ಹಾ ನೋಡಿ, ಅಲ್ಲಿ ಯಾರಿಗೂ ಕಡಿಮೆ ಆಯ್ತಂತ ಪುರೋಹಿತರಿಗೆ.
ಅಲ್ಲಪ್ಪ, ಕೊಡ್ಲಿಕ್ಕೆ ಕಡಿಮೆ ಆಯ್ತಂತೆ. ಯಾರಲ್ಲಿ ನಮ್ಮ ಅಪ್ಪಯ್ಯ ಹೋಗಿಸಿದ ಕೊಪ್ಪರಿಗೆ ಉಂಟಲ್ಲ, ಕೆಟ್ಟ ಹಾರ ಹಚ್ಚಿಬಿಡಿ. ರೈತರೆ, ಹಳೇ ಕಾಲದ ಕೊಪ್ಪರಿಗೆ, ದೊಡ್ಡ ದೊಡ್ಡ ಕೊಪ್ಪರಿಗೆ ಕಿತ್ತ ಮೇಲೆ ಹೊಂಡ ಬೀಳ್ತದೆ, ಅದಕ್ಕೊಂದು ವ್ಯವಸ್ಥೆ ಆಗ್ಬೇಕು.
ಹಾ, ತಾಮ್ರ ತಾಮ್ರ. ಹಾ,
ಯಾರಲ್ಲಿ ಕೊಪ್ಪರಿಗೆ ಕಿತ್ತ ಮೇಲೆ ಹೊಂಡ ಬೀಳ್ತದೆ, ಬ್ರಾಹ್ಮಣರು ಊಟ ಮಾಡಿ ಬರುವಾಗ ಗಡಿಬಿಡಿಯಲ್ಲಿ ಹೊಂಡದಲ್ಲಿ ಬಿದ್ದರು ಮಣ್ಣಾಕಿ ಮುಚ್ಚಿಬಿಡಿ. ಓಯ್ ಎಂತ ಏನಾಯ್ತು?
ಅಲ್ಲ, ಜೀವ ಇದ್ರೆ ಬೆಲ್ಲ ಬೇಡ ಬದುಕಬಹುದಂತ ಮಾತು.
ಏನಾಯ್ತು?
ಅಲ್ಲ, ಇಲ್ಲಿ ನಿನ್ನಂತ ದಕ್ಷಿಣೆ ತಕೊಂಡು ಹೋಗಿ ಅಲ್ಲಿ ಹೊಂಡದಲ್ಲಿ ಹಾಕಿ ಮುಚ್ಚುವುದಾ?
ಹಾ, ಯಾರಂಗ ಹೇಳಿದ್ದಾರೆ?
ಸಮಾಧಿ ಮಾಡ್ಲಿಕ್ಕೆ ನೀನು ಹೇಳಿದಿಲ್ಲ.
ಯಾರು ಹೇಳಿದ್ದಾರೆ? ಊಟ ಮಾಡಿ ಬರುವಾಗ ಗಡಿಬಿಡಿಯಲ್ಲಿ ಹೊಣದಲ್ಲಿ ಬಿದ್ದಾರು, ಬರುವ ಮುನ್ನ ಮಣ್ಣಾಕಿ ಮುಚ್ಚಿ ಅಂತ ಹೇಳಿದ್ದೆ ನಾನು.
ಹಾಗೆ ಹೇಳು ಮರ, ಅವ್ರು ನಮ್ಮ ಹಾಕಿ ಮುಚ್ಚಿ ಬಿಟ್ಟಾರು.
ಆಯ್ತಪ್ಪ, ಪುರೋಹಿತ್ರೆ, ಅಪ್ಪಯ್ಯ ಬಂದಾಗ
ಹೌದು. ನಿನ್ನ ಮದುವೆ ಕರಿ ಮನ.
ಆಯ್ತು.
ಚಂದ್ರಹಾಸನಿಗೆ ಪಟ್ಟವನ್ನ ಕಟ್ಟಿ ಆ ತನ್ನ ಮಗನ ಶ್ರೇಯಸ್ಸನ್ನ ನೋಡಿ ಕೊಬ್ಬಿನಿಂದ ಮದವೇರಿದಂತಹ ಆ ಪುಳಿಂದಕನನ್ನ ಸೆರೆಯಲ್ಲಿ ಬಂಧಿಸಿಟ್ಟಾಗಿದೆ.
ಹ್ಮ್ ಆ ಹ್ಮ್ ಹ್ಮ್
ಈಗ ನನ್ನ ಪ್ರಯಾಣ ಕುಂತಳಕ್ಕೆ.
ಹ್ಮ್ ಹ್ಮ್ ಹ್ಮ್
ಯಾಕೆ? ಚಂದ್ರಹಾಸ ಈಗಾಗಲೇ ಸತ್ತು ಬೂದಿಯಾಗಿ ಸುಟ್ಟ ಹೆಣದಿಂದ ಹೊಗೆ ಹಾರುತ್ತಿರಬಹುದು.
ಹ್ಮ್
ಅದನ್ನ ನೋಡುವುದಕ್ಕಾಗಿ ಅದನ್ನ ನೋಡುವುದಕ್ಕಾಗಿ ಯಾರು ನೀವು?
ಓಹೋ, ಮಂತ್ರಿಗಳಲ್ವಾ?
ಹೌದು,
ನಾನು ನಿಮ್ಮ ಕುಲಪುರೋಹಿತರು.
ಕುಲಪುರೋಹಿತರು.
ಹೌದು.
ಎಲ್ಲಿಂದ ಬಂದಿರಿ?
ಅಯ್ಯ, ನಿಮ್ಮನೆಯಿಂದಲೇ ಬರ್ತಿದ್ದೆ.
ಯಾಕೆ ಹೋಗಿದ್ದೀರಿ?
ಅಯ್ಯೋ, ಮದುವೆ.
ಯಾರದ್ದು?
ನೀವೇ ಲೇಖನ ಬರೆದು ಕೊಟ್ಟು ಕಳಿಸಿಲ್ಲ ಚಂದ್ರಹಾಸ ಅಂತ.
ಚಂದ್ರಹಾಸ ವಿಷಯನ್ನು ಕೊಟ್ಟು ಮದುವೆ ಆಗ್ಲಿ, ಹೋಗಿ ಬರ್ತೀರಾ?
ಅವನಿಗೆ ನಿಮ್ಮ ಮಗಳು ವಿಷಯ ಕೊಟ್ಟು ಮದುವೆ ಆಗೋಯ್ತು.
ಜಯ
ಮದನ ಮದನ ಗೂಢಾತಿ.
ಬರೆದ ಕಳುಗೆದ ಲೇಖನ ಗೂಢದಿ ಬರೆದ ಕಳುಗಿದ ಲೇಖನ ನೋಡದೆ ಈ ಪರಿಯ, ಲೇಖನ ನೋಡದೆ ಈ ಪರಿಯ ಮಾಡಿದೆ ನೀನು ಕುಲಧಮ ದುರುಳನೆ ಮೂಢನೆಯಾದೆಯಲ.
ಏನು ಮಾಡಿ ಏನು ಮಾಡಿ ಏನು ಮಾಡಿದೆ ಏನು ಮಾಡಿದೆ?
ಅಪ್ಪಯ್ಯ, ಅಪ್ಪಯ್ಯ, ಕೋಪ ಮಾಡ್ಕೊಳ್ಳಿ ಯಾಕಪ್ಪಯ್ಯ?
ನಾನು ಒಂದು ಲೇಖನವನ್ನು ಕಳಿಸಿದ್ದೇನೆ ನಿನಗೆ, ಓದಿದ್ಯಾ?
ಹೌದು, ಹಾ
ಏನು ಬರ್ತಿದ್ಯಾ?
ಅಪ್ಪಯ್ಯ, ಜಾತನೊಡನೆ ಬೇಡ
ಮಾತನಾಲಿಸೀಗ ಬರದ ನೀತಿಯಂತೆ ದಿರುವೆ ಖಾತಿಗೊಳ್ದುದೇತ ಕರವೇ. ನೀತಿಯಂತೆ ನಾಗೈದಿರುವೆ ಖಾತಿಗೊಳ್ಳುವುದೇಕೆ ತರವೇ.
ಅಪ್ಪಯ್ಯ ಕಣ್ಬಿಡಪ್ಪಯ್ಯ, ಅಪ್ಪಯ್ಯ ಕಣ್ಬಿಡ್ಬೇಡ ಅಪ್ಪಯ್ಯ, ನನಗೆ ಹೆದರಿಕೆ ಆಗ್ತದೆ ಅಪ್ಪಯ್ಯ.
ಏನಪ್ಪಯ್ಯ?
ನೀನು ಹೋಗುವಾಗ ಏನು ಆಜ್ಞೆ ಮಾಡಿದೆಯೋ ಅದರಂತೆ ನಡೆದುಕೊಂಡಿದ್ದೇನೆ. ನೀನು ಲೇಖನದಲ್ಲಿ ಬರದಂತೆ ನಾನು ಮಾಡಿದ್ದೇನೆ.
ಲೇಖನದಲ್ಲಿ ಬರೆದಂತೆ ಮಾಡಿದ್ದೀಯ.
ಹೌದಪ್ಪಯ್ಯ.
ಕುಲಮಾರಿ
ನೀಲದದಿರು ಕಾಡಿಗೆ ಕುಲಮಾರಿಯೇ ಕುಲಮಾರಿಯೇ ನೀನಿಲದಿರು ಕಾಡಿಗೆ ಚಲಿಸಿ ಜಡನೆಂದು, ನೀ ಚಲಿಸೈ ನಟನೆಂದು ಬಲುದರ ದುರ್ಭಾಷಣದೊಳು ನಿಂದಿತಿ ಮುಳಿಸಿ ನಿಂದಿರಲೊಂದು.
ಕುಲಮಾರಿ ಬರೆದ ಪತ್ರವನ್ನು ಅರ್ಥೈಸಿಕೊಳ್ಳಲಾಗದ ಹುಂಬ ಪೆದ್ದ ಏನು ಬರೆದಿದ್ದೇನೆ?
ಅಪ್ಪಯ್ಯ, ಹಾ ಅಪ್ಪಯ್ಯ, ಅಪ್ಪಯ್ಯ, ಶಬ್ದ ಈಗ ಸರಿ ಬಂತಪ್ಪಯ್ಯ.
ಏನು
ಹಳೆ ಶಬ್ದ ಬಂತು ಅಂದೆ.
ಹಳೇ ಶಬ್ದ?
ಹೌದಪ್ಪಯ್ಯ,
ನಾನು ಹೇಳಿದ್ರೆ ಮಾತ್ರ ಅರ್ಥ ಆಯ್ತಾ? ಬರೀ ಶಬ್ದವನ್ನು ಮಾತ್ರ ಕೇಳಿದೆ, ಶಬ್ದದ ಅರ್ಥ ಆಯ್ತಾ?
ಆಗ್ತಾ ಉಂಟಪ್ಪಯ್ಯ, ಆಗ್ತಾ ಇದ್ದಪ್ಪಯ್ಯ.
ಏನು ಹೇಳಿದೆ ನಿನಗೆ?
ಲೇಖನದಲ್ಲಿ ಬರ್ತಿತ್ತು ಅದು, ನೀನು ಬರ್ತಿದ್ದೀಯಲ್ಲಪ್ಪಯ್ಯ.
ಏನು ಬರ್ತಿದ್ದೆ? ಯಾಕೆ ನಿನಗೆ ಗೊತ್ತಾ ಅಂತ ಹೇಳಿದೆ?
ಹಾ, ಯಾಕೆ?
ಯಾಕೆ ಹೇಳಿದೆ? ಪತ್ರವನ್ನು ಅರ್ಥೈಸಿಕೊಳ್ಳಲಿಲ್ಲ.
ಹಾ
ನಾನು ಬರೆದ ಪತ್ರವನ್ನು ಅರ್ಥೈಸಿಕೊಳ್ಳಲಿಲ್ಲ, ಅದರಿಂದಾಗಿ ಅನರ್ಥ ಮಾಡಿದೆ ನೀನು.
ಹಾ, ಅದಕ್ಕೆ ಏನು ಮಾಡ್ಬೇಕಪ್ಪಯ್ಯ?
ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಅಲ್ಲ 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 ಅಲ್ಲ, ಎಲ್ಲಿಗೆ ಹೋಗುದು?
ಹಾ, ಎಲ್ಲಿ ಹೋಗುದು? ಹಾ ಹಾ
ಇಲ್ಲಿ ನಿಲ್ಲದೇ ಇರೋದು ಒಳ್ಳೆ, ನಿನಗೆ ಗೊತ್ತಾಯ್ತು.
ಹಾ ಹಾ, ಹೌದಪ್ಪಯ್ಯ, ಕಾಡಿಗೆ ಹೋಗ್ಬೇಕು.
ಸೀದಾ ಹೋಗು, ಕಾಡಿಗೆ ಹೋಗು. ಬಿಕ್ಕೆ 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 ಗೆರಟೆ ಗೆರಟೆ ಬಿಕ್ಕೆ
ಹಾ, ಭಿಕ್ಷೆ ಬೇಡೋದಕ್ಕೆ.
ಕೊಡುವುದಾಜ್ಞೆ ಈಗಳೆನಗೆ ನಡೆವೆ ನೈ ಕಾನನಕ್ಕೆ ಹೀಗೆ. ಕೊಡುವುದಾಜ್ಞೆ ಈಗಳೆನಗೆ ನಡೆವೆ ನೈ ಕಾನನಕ್ಕೆ ಹೀಗೆ. ಬಿಡದೆ ಜನಕ ಗೈದ ನೇಮ ಕೊಡುವೆ ನದಕ್ಕೆ ಗೋದ ರಾಮ.
ನಿನ್ನ ಆಜ್ಞೆಯನ್ನ ಪಾಲಿಸುವುದಕ್ಕೆ ಸಿದ್ಧನಾಗಿ ನಿಂತಿದ್ದೇನೆ.
ಕಾಡಿಗೆ ಹೋಗ್ಲಿಕ್ಕೆ ಅಲ್ಲ.
ಹೌದಪ್ಪಯ್ಯ. ಒಂದು ಸಮಯದಲ್ಲಿ ದಶರಥ ನಂದನ ರಾಮ, ಕೋದಂಡ ರಾಮ, ದಶರ ಅದು ಸೀತಾಪತೆ ರಾಮ, ಅಯೋಧ್ಯ ರಾಮ, ಇದು ಅಪಯ ರಾಮಚಂದ್ರ, ಅಪಯ ರಾಮಚಂದ್ರ.
ಹ ಹ ಹ್ಮ್ ಅಯ್ಯೋ ಅಯ್ಯೋ ಅಯ್ಯೋ.